ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕನ್ನಡ ಅಂದ್ರೆ ಎಕ್ಕಡ ಎನ್ನಡ ಅನ್ನೋ ಪರಿಸ್ಥಿತಿ ಇದೆ. ನಗರದ ರಸ್ತೆಗಳು, ಶಾಪಿಂಗ್ ಮಾಲ್ಗಳಲ್ಲಂತೂ ಕನ್ನಡ ಕಾಣೆಯಾಗಿದೆ. ಕನ್ನಡ ಪ್ರೇಮ ನವೆಂಬರ್ನಲ್ಲಿ ಮಾತ್ರ ಕಾಣೋ ಈ ದಿನಗಳಲ್ಲಿ ಇಲ್ಲೊಂದು ತಂಡ ಮಾರ್ಚ್ನಲ್ಲೂ ಕನ್ನಡದ ಕಂಪು ಬೀರ್ತಿದೆ. ಸಾಲಾಗಿ ನಿಂತಿರೋ ಯುವಕರು, ಕೈಯಲ್ಲಿ ಕನ್ನಡ ಡಿಂಡಿಮ ಸಾರುವ ಭಿತ್ತಿಪತ್ರಗಳು. ಇವರು ಕನ್ನಡ ಉಳಿಸಿ ಕನ್ನಡ ಮಾತನಾಡಿ ಅನ್ನೋ ಕಂಕಣ ತೊಟ್ಟ ಕನ್ನಡಿಗರು. ಅಂದ್ಹಾಗೆ ಇದು ಗೀತ ರಚನೆಕಾರ ಕವಿರಾಜ್ ಬಳಗ ನಡೆಸ್ತಾ ಇರೋ ವಿಶೇಷ ಅಭಿಯಾನ. ಇಂಗ್ಲಿಷ್ ವ್ಯಾಮೋಹ ಹಾಗೂ ಪರಭಾಷೆಗಳ ಹಾವಳಿಯಿಂದ ತತ್ತರಿಸಿರೋ ಸಿಲಿಕಾನ್ ಸಿಟಿ ಮಂದಿಗೆ ಕನ್ನಡವನ್ನೇ ಮಾತನಾಡಿ ಅಂತ ಮನವರಿಕೆ ಮಾಡೋದೇ ಈ ಕಂಕಣ ಅಭಿಯಾನ. ಇಂದು ಈ ಕಂಕಣ ಟೀಮ್ ಮಲ್ಲೇಶ್ವರಂ 8ನೇ ಕ್ರಾಸ್ನಲ್ಲಿ ಸುಮಾರು 3 ಗಂಟೆಗಳ ಕಾಲ ನಿಂತು ಕನ್ನಡದ ಮಹತ್ವದ ಬಗ್ಗೆ ಜನರಿಗೆ ಅರಿವು ಮೂಡಿಸಿದ್ರು.
ನಮ್ಮ ಪ್ರಕಾರ ಬೆಂಗಳೂರಿನಲ್ಲಿ ಕನ್ನಡದ ಮೊದಲನೇ ಸಮಸ್ಯೆ ಅಂದರೆ ಕನ್ನಡಿಗರು ಕನ್ನಡ ಮಾತಾಡದೇ ಇರೋದು. ರೋಡಲ್ಲಿ ಕನ್ನಡ ಮಾತಾಡೋ ಜನ ಮಾಲ್ಗಳಿಗೆಲ್ಲ ಹೋದಾಗ ಅಂತ ಬ್ಯಾಂಕ್ಗಳಿಗೆ ಹೋದಾಗ ಅಥವಾ ದೊಡ್ಡ ದೊಡ್ಡ ಆಫೀಸ್ಗಳಿಗೆ ಹೋದಾಗ ಕನ್ನಡ ಮಾತಾಡಲ್ಲ. ಕನ್ನಡದವ್ರು ಮೊದಲು ಕನ್ನಡ ಮಾತಾಡೋಕ್ಕೆ ಶುರು ಮಾಡಿದ್ರೆ ಬೇರೆಯವರಿಗೆ ಕನ್ನಡ ಮಾತಾಡೋದು ಅನಿವಾರ್ಯ ಆಗುತ್ತೆ. ದೊಡ್ಡ ದೊಡ್ಡ ಪ್ಲೇಸ್ಗಳಲ್ಲಿ ಕನ್ನಡ ಮಾತಾಡೋಕ್ಕೆ ನಮ್ಮವರೇ ಹಿಂಜರಿತಾರೆ. ಆ ಹಿಂಜರಿಕೆ ಹೋಗಬೇಕು ಅಂತ ಕನ್ನಡಿಗರಿಗೆ ಒಂದು ಆತ್ಮವಿಶ್ವಾಸ ತುಂಬಿಸೋ ಕೆಲಸ. ಎಲ್ಲೋದ್ರೂ ಕನ್ನಡ ಮಾತಾಡ್ಬೋದು, ಕನ್ನಡ ಇಂಥ ಜಾಗಕ್ಕೆ ಮಾತ್ರ ಅಂತ ಇಲ್ಲ, ಎಲ್ಲ ಕಡೆಗೂ ಸಲ್ಲತ್ತೆ ಕನ್ನಡ ಅಂತ ಒಂದು ಆತ್ಮವಿಶ್ವಾಸ ತುಂಬುವಂಥ ಒಂದು ಅಭಿಯಾನ ಮಾಡ್ತಾಯಿದ್ದೀವಿ ನಾವು.
ಇನ್ನು ಈ ಯುವ ಪಡೆಯ ವಿಶೇಷ ಅಂದ್ರೆ ಇವರೆಲ್ಲ ಸಾಮಾಜಿಕ ಜಾಲತಾಣ ಫೇಸ್ಬುಕ್ನಿಂದ ಫ್ರೆಂಡ್ಸ್ ಆಗಿರೋರು. ಮಾಲ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ ಎಲ್ಲೇ ಹೋದ್ರೂ ಕನ್ನಡಿಗರು ಕನ್ನಡವನ್ನೇ ಮಾತನಾಡಿ ಅನ್ನೋ ಸಂದೇಶವನ್ನ ಈ ಪಡೆ ಸಾರ್ತಾ ಇದೆ. ಕೇವಲ ಜಾಗೃತಿ ಮೂಡಿಸುವುದಷ್ಟೇ ಅಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲೂ ಇವರು ತೊಡಗಿಸಿಕೊಂಡಿದ್ದಾರೆ.
ಕನ್ನಡದವರು ಕನ್ನಡದಲ್ಲೇ ಮಾತಾಡಿ, ಬೇರೆ ಭಾಷೆಯವರು ಮಾತಾಡಿದ್ರೂ ನಾವು ಕನ್ನಡದಲ್ಲೇ ಮಾತಾಡಿದ್ರೆ ಅವರಿಗೂ ಒಂದು ಅನಿವಾರ್ಯತೆ ಬರುತ್ತೆ, ನಾವು ಕನ್ನಡದಲ್ಲೇ ಮಾತಾಡಬೇಕು ಅನ್ನೋದು. ಸೊ ಅವರು ಇಂಗ್ಲೀಷ್ ಹಿಂದಿಯಲ್ಲಿ ಮಾತಾಡಿದ್ರೆ ನಾವು ಇಂಗ್ಲೀಷ್ ಹಿಂದಿಯಲ್ಲೇ ಮಾತಾಡ್ತೀವಿ. ಅವರಿಗೆ ಅನಿವಾರ್ಯತೆ ಇಲ್ಲದೆ ಇರೋದ್ರಿಂದ ಕನ್ನಡದವರನ್ನ ಬೇರೆ ಬೇರೆ ಸ್ಥಳಗಳಿಗೆ ಹೋದಾಗ ಒಂಥರ ಪರ್ಕಿಯರ್ ಥರ ನೋಡ್ತಾ ಇದ್ದಾರೆ. ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಯಾರೋ ಬೇರೆಯವರು ಬಂದರು ಇಂಗ್ಲೀಷಲ್ಲಿ ಹೇಳಿ ಹಿಂದಿಯಲ್ಲಿ ಹೇಳಿ, ನಮಗೆ ಕನ್ನಡದಲ್ಲಿ ಮಾತಾಡಿದ್ರೆ ಕಡಿಮೆ ನಮಗೆ.
ಒಟ್ಟಾರೆ ನವೆಂಬರ್ನಲ್ಲಿ ಮಾತ್ರ ಕನ್ನಡ ಪ್ರೇಮ ಮೆರೆಯೋರ ಮಧ್ಯೆ ಕವಿರಾಜ್ ತಂಡದ ಈ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಇವರ ಈ ಕಾರ್ಯ ಮುಂದೆ ಸಾಗಿ ಕನ್ನಡ ಪ್ರೇಮ ಪಸರಲಿ ಅನ್ನುವುದೇ ನಮ್ಮ ಆಶಯ. Ramya Varshini, BTV news, Bengaluru.